ಶರಣಂ ದೇವಿ ಕೃಪಾಕರಿ, ಪಾಲಿಸುವನವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸುವನವರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ತಾಯಿ ಕೃಪಾಕರಿ. ಪಾಲಿಸುವನವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ. ಪಾಲಿಸುವನವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ. ಪಾಲಿಸುವನವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ತಾಯಿ ಕೃಪಾಕರಿ, ದೇವಿ ಕೃಪಾಕರಿ.
ತಾಯಿ ಕೃಪಾಕರಿ. ತಂದೆ ಬೀರಲಿಂಗೇಶ್ವರ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಂದೆ, ನಮಸ್ಕಾರಗಳು. ಅಷ್ಟೇ ಅಲ್ಲ, ಮನೆ ಬಿಟ್ಟು ಹೋದ ಮಗನ ನೆನಪಿನಲ್ಲಿ ಕೊರಗುತ್ತಿರುವ ನನ್ನ ತಂದೆ, ಇನ್ನೊಬ್ಬರು ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿರುವ ಕೊರಗುತ್ತಿರುವ ಇನ್ನೊಬ್ಬ ತಂದೆ. ಆಹಾ, ನೋಡ್ತಾ ಇದ್ರೆ ಎಷ್ಟೊಂದು ಬೇಸರ ಆಗ್ತಿದೆ ಗೊತ್ತಾ? ಆದರೆ ಈ ಪ್ರೀತಿಯ ತಂಗಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿರುವ ನನ್ನ ಅಣ್ಣ, ಅವರೆಲ್ಲರನ್ನು ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು ಬೀರೇಶ್ವರ. ನಮ್ಮೆಲ್ಲರನ್ನು ಕಾಪಾಡಿ ಉದ್ಧರಿಸ್ಬೇಕಂತ ಈ ಊರ ತಾಯಿಯಲ್ಲಿ ಕೂಡ ನಾನು ಬೇಡ್ಕೊಳ್ತೀನಿ, ಈ ಊರ ತಾಯಿಯಲ್ಲಿ ಬೇಡ್ಕೊಳ್ತೀನಿ.
ರಾಧಾ, ಆ ನನ್ನ ತಾಯಿ ಶ್ರೀ ಆಲದಮ್ಮ ದೇವಿಯಲ್ಲಿ ಏನೆಂದು ಬೇಡಿಕೊಂಡಿಯಮ್ಮ?
ಅಪ್ಪ, ಮೊದಲು ಹೋಗಿ ಆ ದೇವರಿಗೆ ನಮಸ್ಕಾರ ಮಾಡಿ ಬನ್ನಿ ಅಪ್ಪ, ಬನ್ನಿ ಅಪ್ಪ, ನಮಸ್ಕಾರ ಮಾಡಿ.
ಆ ನಿನ್ನಣ್ಣ ಹೋದ ಕೆಲಸ ಸುಗಮವಾಗಿ ಹಾರೈಸಲೆಂದು ಬೇಡಿಕೊಂಡಿದ್ದೀನಮ್ಮ.
ಯಾಕಪ್ಪ ಮನಸ್ಸಿನಲ್ಲಿ ಇಲ್ಲ ಸಲ್ಲದ ವಿಷಯವನ್ನ ಹೇಳ್ತಾ ಇದೆಯಲ್ಲಪ್ಪ, ಯಾಕೆ ನೆನಪು ಮಾಡ್ಕೊಳ್ತಾ ಇದೀಯ? ನೋಡಪ್ಪ, ಅಣ್ಣನ ಬಗ್ಗೆ ಒಳ್ಳೆಯ ಕನಸು ಕಾಣೋದನ್ನ ಬಿಟ್ಟು ಈ ರೀತಿ ಮನಸ್ಸಲ್ಲಿ ಏನೇನು ಯೋಚನೆ ಮಾಡಿಕೊಂಡು ನೀನ್ ಕಣ್ಣಲ್ಲಿ ಈ ರೀತಿ ನೀರು ಹಾಕ್ತಾ ಇದ್ರೆ ಏನಪ್ಪ ಗತಿ?
ನೋಡು ತಂಗಿ, ನನ್ನ ಮಗ ರಮೇಶ ದಿನ ಕೆಲಸಕ್ಕೆ ಅಂತ ಅಲಿದಾಡ್ತಿರುವಾಗ ಆ ಎಲ್ಲಿ ಹೋಗಿ ಕೆಲಸವನ್ನು ಕೇಳಿದರು ಕಲ್ಲದೆ ಅಧಿಕಾರಿಗಳು ಕಣ್ಣೆತ್ತಿ ಸಹ ನೋಡಲಾರು ನಮ್ಮಂತ ಬಡವರ ಮಕ್ಕಳನ್ನು. ಎಲ್ಲಿ ಹೋಗಿ ಕೇಳಿದರು ಲಂಚ ಎಂಬ ಉನ್ಮತ್ತದಲ್ಲಿ ಮಂಚದಲ್ಲಿ ಮಿಂಚುತ್ತಿರುವಾಗ ಕಣ್ಣೆದುರು ಕಾಲಿಂಚಿ ಕೇಳಿದರು ಕಣ್ಣೆದೆ ಅಧಿಕಾರಿಗಳು ಕಣ್ಣೆತ್ತಿ ಸಹ ನೋಡಲಾರು ನಮ್ಮಂತ ಬಡವರ ಮಕ್ಕಳನ್ನು. ಅಂದಾಗ ನಮ್ಮಂತ ಬಡವರ ಮಕ್ಕಳಿಗೆ ಎಲ್ಲಿಂದ ಸಿಗಬೇಕಾಗಿದೆ ಅಮ್ಮ ನೌಕರಿ?
ಅಪ್ಪ, ಶ್ರದ್ಧೆಯಿಂದ ದುಡಿಯುತ್ತಿರೋ ನನ್ನ ಅಣ್ಣನಿಗೆ ಒಂದಲ್ಲ ಒಂದು ದಿನ ನೌಕರಿ ಸಿಕ್ಕೇ ಸಿಗುತ್ತಪ್ಪ. ಆ ನಂಬಿಕೆ ನನಗಿದೆ ಅಪ್ಪ, ಆ ನಂಬಿಕೆ ನನಗಿದೆ.
ಏನ್ ಮಾಡಿಕೊಳ್ಬೇಕಮ್ಮ ಮಗಳೇ, ಅವನ ಆಸೆ ಪಟ್ಟಂತ ಎಲ್ಲ ಕೆಲಸವು ನಿರಾಶವಾಗಿ ಹೋಗ್ತಿರುವಾಗ ನಮ್ಮಂತ ಬಡವರ ಮಕ್ಕಳಿಗೆ ಎಲ್ಲಿಂದ ಸಿಗಬೇಕಾಗಿದೆಮ್ಮ ಆ ಕೆಲಸ?
ಅಪ್ಪ, ಯಾಕಪ್ಪ ಯಾಕಪ್ಪ ಈ ರೀತಿಯನ್ನು ಮಾತಾಡ್ತಾ ಇದೀಯ ನೀನು? ಇಲ್ಲ ಸಲದ ಮನಸ್ಸಿನಲ್ಲಿ ಹುಚ್ಚು ಕಲ್ಪನೆಯನ್ನ ಬಿಟ್ಟು ಬಿಟ್ಟು ಈ ರೀತಿ ನೀ ಯೋಚನೆ ಮಾಡೋದ ಬಿಟ್ಬಿಡಪ್ಪ. ಅಪ್ಪ, ನಮ್ಮ ಜಮೀನಲ್ಲಿ ಆಸ್ತಿ ಇದೆಯಲ್ಲ, ಅದರಲ್ಲಿ ನಾವು ಎಷ್ಟಾಗುತ್ತೋ ಅಷ್ಟು ನಾವು ಕೂಡಿ ಬಾಳಿದ್ರೆ ಅಷ್ಟು ಸಾಕಲ್ವಣ? ಸಾಕಲ್ಲಪ್ಪ ನಮಗೆ.
ಹಾ ರಮೇಶ ಬರೋ ವೇಳೆ ಆಯ್ತು ತಡಿಯಮ್ಮ, ಬಂದೇ ಬರ್ತಾನ. ಅವು ಹೋದ ಮ್ಯಾಗ ಊಟ ಮಾಡಿದ್ರಾಯ್ತು, ಬಂದ ಮ್ಯಾಗ.
ಆಯ್ತಪ್ಪ.
ರಮೇಶ, ನೀನು ಹೋದ ಕೆಲಸ ಏನಾಯ್ತಪ್ಪ?
ಬೆಂಕಿ ಹತ್ತಿ ಸುಟ್ಟುಕೊಂಡು ಹೋಯಿತಪ್ಪ ಈ ನಿನ್ನ ಮಗನ ಮಧುರವಾದ ಆಸೆ, ಆಕಾಂಕ್ಷೆಯ ಹೃದಯ.
ರಮೇಶ, ಏನು ಹೇಳ್ತೀರಿಯಪ್ಪ ಇದನ್ನ?
ಹೌದಪ್ಪ ಹೌದು, ಲಂಚವೆಂಬ ಸಂಚು ಮಂಚವನ್ನೇರಿ ಇಂಚಿಂಚಾಗಿ ಕತ್ತರಿಸುವಾಗ ಹೇಗೆ ಸಿಗಬೇಕಪ್ಪ ನಮ್ಮಂತ ಕಡುಬಡವರಿಗೆ ನಿಯತ್ತಿನ ಕೆಲಸ. ಅಪ್ಪ, ಈ ಕಲಿಕಾಲ ಹೇಗಿದೆ ಎಂದರೆ ರಾಜಕೀಯ ಕುತಂತ್ರದಿಂದ ಪೊಲೀಸ್ ಅಧಿಕಾರಿ ಆಗಬೇಕಂದ ನಮ್ಮಂತ ಎಷ್ಟೋ ಬಡ ವಿದ್ಯಾರ್ಥಿಗಳ ಜೀವನವನ್ನೇ ಹಾಳು ಮಾಡಿದರಪ್ಪ ಈ ಭ್ರಷ್ಟ ರಾಜಕಾರಣಿಗಳು. 2023ರಲ್ಲಿ ನಡೆಯಬೇಕಿದ್ದ PSI ಪ್ರಶ್ನೆ ಪತ್ರಿಕೆಯನ್ನ ಸೋರಿಕೆ ಮಾಡಿ ಲಂಚದ ಮೋಸದಿಂದ ನಮ್ಮಂತ ಬಡವರ ಜೀವನವನ್ನೇ ಹಾಳು ಮಾಡಿಬಿಟ್ಟರಪ್ಪ ಈ ಭ್ರಷ್ಟ ರಾಜಕಾರಣಿಗಳು.
ರಮೇಶ,
ಅಣ್ಣ,
ರಮೇಶ, ಚಿಂತಿಸಬೇಡಪ್ಪ.
ಯಾಕಣ್ಣ ಯಾಕಣ್ಣ ಈ ರೀತಿಯಾಗಿ ನೀನು ಮಾತಾಡ್ತಾ ಇದೀಯ? ಮನಸ್ಸಲ್ಲಿ ಈ ರೀತಿ ಹುಚ್ಚು ಕಲ್ಪನೆಯನ್ನು ಬಿಟ್ಬಿಡಕ್ಕಣ್ಣ, ನೀನು ಬಿಟ್ಬಿಡ್ಬೇಕು ಅಣ್ಣ. ಅಪ್ಪ ಮಾಡಿದ ಜಮೀನಿದೆಯಲ್ವಾ, ಅದರಲ್ಲಿ ನಾವು ಕೂಡಿ ಊಟ ಮಾಡೋಣ, ಅಷ್ಟೇ ಸಾಕಲ್ವೇ ನಮಗೆ ಜೀವನ ಮಾಡೋಕೆ?
ತಂಗಿ ರಾಧಾ, ಏನೆಂದು ಹೇಳಬೇಕೆಂಬುದೇ ತಿಳಿಯದಂತಾಗಿದೆ ಈ ನಿನ್ನ ಅಣ್ಣನಿಗೆ. ತಾಯಿ ಇಲ್ಲದ ತಬ್ಬಲಿ ಎಂದು ತುತ್ತಿಟ್ಟ ತಂದೆ ಕಣ್ಣೆದುರಿಗೆ ಇರುವಾಗ ಹೊತ್ತು ಊಟಕ್ಕೆ ಲೆಕ್ಕ ಹಾಕುವಂತ ಮಾಡಿಬಿಟ್ಟಿತ್ತಲ್ಲಮ್ಮ ಈ ಕಾಲವೆಂಬ ಜಾಲ ಚಕ್ರ.
ರಮೇಶ, ಚಿಂತಿಸಿದಿರು ರಮೇಶ, ಚಿಂತಿಸಿದಿರು. ಆ ಕೈ ಬೀಸಿ ಕರೆಯುತ್ತಿರುವ ಆ ಭೂಮಿ ತಾಯಿ ಮಡಿಲಲ್ಲಿ ಉಳಿವೆಯನ್ನು ಮಾಡಿಕೊಂಡು ಹೋದರೆ, ಕೈ ಬಿಟ್ಟು ಕೆಲಸ ಹೋದರೆ ಏನಾಯ್ತಪ್ಪ? ಆ ಭೂಮಿ ತಾಯಿಯಲ್ಲಿ ಶ್ರಮಪಟ್ಟು ದುಡಿದರೆ ನಮಗೆ ತುತ್ತು ಗಂಜಿ ಆದರೂ ಕೊಟ್ಟೆ ಕೊಡ್ತಾಳಪ್ಪ ಈ ಭೂಮಿ ತಾಯಿ. ಚಿಂತೆ ಮಾಡದಿರು ಮಗನ, ಚಿಂತೆ ಮಾಡದಿರು.
ಅಪ್ಪ, ಏನೆಂದು ಹೇಳಬೇಕೆಂಬುದೇ ತಿಳಿಯದಂತಾಗಿದೆ ಈ ನಿನ್ನ ಮುದ್ದು ಮಗನಿಗೆ. ಚಿಕ್ಕ ವಯಸ್ಸಿನಲ್ಲಿ ಚೆನ್ನಾಗಿ ಓದಿ ಪೊಲೀಸ್ ಅಧಿಕಾರಿ ಆಗಬೇಕೆಂಬ ನನ್ನ ಕನಸು ನುಚ್ಚು ನೂರಾಗಿ ಒಡೆದು ಹೋಯಿತಪ್ಪ ಈ ನಿನ್ನ ಮಗನ ಬದುಕಿನ ದಾರಿಯಲ್ಲಿ.
ಬೇಸರ ಮಾಡಿಕೊಳ್ಳಬೇಡಪ್ಪ, ಬೇಸರ ಮಾಡಿಕೊಳ್ಳಬೇಡ. ನಡುವಿರುವ ಮೂರು ಮುತ್ತುಗಳು, ಆದರೆ ಕಳೆದು ಹೋಗಿರುವುದು ಒಂದು ಮುತ್ತು, ಇನ್ನು ಉಳಿದಿರುವ ಎರಡು ಮುತ್ತುಗಳು. ಆ ಎರಡು ಮುತ್ತುಗಳು ನನ್ನ ಕಣ್ಣುಗಳು ಇದ್ದಂತೆ. ಆ ಕಣ್ಣಿಗೆ ಏನಾದರೂ ನೋವಾದರೆ ನನಗೆ ಸಹಿಸಿಕೊಳ್ಳುವ ಭಾರ ನನ್ನಲ್ಲಿ ಇಲ್ಲಪ್ಪ, ಇಲ್ಲ.
ಅಪ್ಪ, ಸತ್ಯ ಮಾಡಿ ಹೇಳುತ್ತೇನಪ್ಪ, ಸತ್ಯ ಮಾಡಿ ಹೇಳುತ್ತೇನೆ. ಆ ನನ್ನ ಕುಲದೈವ ಬೀರಲಿಂಗೇಶ್ವರನ ಮೇಲಾಣೆ, ಇಂದೇ ಕೊನೆ ಈ ಹಾಳಾದ ಕೆಲಸಕ್ಕೆ ಅಲೆಮಾರಿಯಂತೆ ಅಲೆದಾಡುವುದನ್ನು ಬಿಟ್ಟು ಹಸಿರು ಹಾಸಿಗೆಯನ್ನ ಹಾಸಿ ಕೈ ಬೀಸಿ ಕರೆಯುತ್ತಿರುವ ಈ ಭೂತಾಯಿಯ ಚೊಚ್ಚಲ ಮಗನಾಗಿ ಹುಚ್ಚನಾಗಿದ್ದ ನಾನು ಎಚ್ಚೆತ್ತುಕೊಂಡು ಹಸಿರು ಬಾವುಟದ ಹಸಿರು ನಿಶಾನೆಯನ್ನು ಹಾರಿಸುತ್ತೇನಪ್ಪ, ಹಸಿರು ನಿಶಾನೆಯನ್ನು ಹಾರಿಸುತ್ತೇನೆ. ಅಷ್ಟೇ ಅಲ್ಲಪ್ಪ, ಈ ಕಾಲದಲ್ಲಿ ರೈತ ಎಂದಾಕ್ಷಣ ಹೆಣ್ಣು ಕೊಡುವುದಿಲ್ಲ. ಅವರಿಗೇನು ಗೊತ್ತಪ್ಪ, ರೈತನ ಗತ್ತು ಇಡೀ ದೇಶಕ್ಕೆ ಗೊತ್ತು. ಅಪ್ಪ ಅಪ್ಪ, ಹಿರಿಯರು ಒಂದು ಮಾತು ಹೇಳ್ತಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಲೇಸು. ಅದೇ ಮಾತಿನಂತೆ ನಾನು ರೈತನಾಗಿ ನನ್ನ ಇದ್ದ 2 ಎಕರೆ ಜಮೀನಿನಲ್ಲಿ ಬದುಕು ಸಾಗಿಸುತ್ತೇನಪ್ಪ, ಸಾಗಿಸುತ್ತೇನೆ. ಈ ಮಾತು ನನ್ನ ಶ್ರೀ ಆಲದಮ್ಮ ದೇವಿಯ ಪಾದದಾಣೆಗೂ ಸತ್ಯ ಅಪ್ಪ, ಸತ್ಯ.
ಎದ್ದೇಳು ರಮೇಶ, ಆ ಭೂಮಿ ತಾಯಿ ಮಡಿಲಲ್ಲಿ ದುಡಿದು ನಮ್ಮ ಜೀವನವನ್ನು ಸಾಗಿಸೋಣ ನಡಿಯಪ್ಪ.
ಅಪ್ಪ, ಈ ಕಾಲದಲ್ಲಿ ಹಲವಾರು ರಾಜಕಾರಣಿಗಳಿದ್ದಾರೆ. ಆದರೆ ದೇಶಕ್ಕಾಗಿ ಹೋರಾಡಿದ ಅಟಲ್ ಬಿಹಾರಿ ವಾಜಪೇಯಿರಂತ ರಾಜಕಾರಣಿ ಬೇಕಪ್ಪ ಈ ನಮ್ಮ ನಾಡಿಗೆ. ಅಷ್ಟೇ ಅಲ್ಲಪ್ಪ, ಏಕತಾ ಪ್ರತಿಮೆಯಾಗಿ ಸರ್ದಾರ್ ವಲ್ಲಭಾಯಿ ಪಟೇಲರಂತ ರಾಜಕಾರಣಿಗಳು ಬೇಕಪ್ಪ ಈ ನಮ್ಮ ಸಮಾಜಕ್ಕೆ. ಅಲ್ಲಿಯವರೆಗೂ ಈ ನಮ್ಮ ರಾಜ್ಯ ರಾಮರಾಜ್ಯವಾಗದು, ಬರೀ ರಾವಣ ರಾಜ್ಯವಾಗೇ ತುಂಬಿ ಹೋಗಿದೆಯಪ್ಪ. ತಂಗಿ ರಾಧಾ, ಬೆಳಗ್ಗೆಯಿಂದ ಸಂಜೆಯವರೆಗೂ ಈ ಹಾಳಾದ ಕೆಲಸಕ್ಕೆ ಅಲೆದಾಡಿ ಅಲೆದಾಡಿ ಹೊಟ್ಟೆ ಏಕೋ ಹಸಿದಂತಾಗಿದೆ. ನಡೆಯಮ್ಮ, ಏನಾರ ಊಟಕ್ಕೆ ಇದ್ದರೆ ಕೊಡು.
ಅಣ್ಣ ಬನ್ನಿ ಅಣ್ಣ, ಊಟ ಮಾಡೋಣ. ಅಪ್ಪ ನೀವು ಕೂಡ ಬನ್ನಿ ಅಪ್ಪ, ಊಟ ಮಾಡೋಣ.
ಹಾ ನಡಿಯಮ್ಮ, ನನಗೆ ಯಾಕ ತುಂಬಾ ಹಸುವಾಗಿದೆ, ಹೋಗಿ ಊಟ ಮಾಡೋಣ ನಡಿಯಮ್ಮ.
ಸರಿ ಆಯ್ತು.